ಗೀತಾ ಮಹಾತ್ಮೆ. ಭಗವದ್ಗೀತಾ ಕಿಂಚಿದಧೀತಾ ಗಂಗಾಜಲಲವಕಣಿಕಾಪೀತಾ ಸಕೃದಪಿ ಯೇನ ಮುರಾರಿ ಸಮರ್ಚಾ ಕ್ರಿಯತೆ ತಸ್ಯ ಯಮೇನ ನ ಚರ್ಚಾ. ಭಗವದ್ಗೀತೆಯ ಕಿಂಚಿತ್ ಪಠಣ, ಕಣಿಕೆಯಷ್ಟಾದರೂ ಗಂಗಾಜಲದ ಸೇವನೆ, ಪರಮಾತ್ಮನ ಅಡಿದಾವರೆಗಳ ಪೂಜನ, ಇವನ್ನೇ ಜೀವನದ ಗುರಿಯಾಗಿರುವ ಇಂತಹವರನ್ನು ಯಮನೂ ಸಹ ಭಯಪಡಿಸಲಾರನೆಂದು ಶ್ರೀ ಶಂಕರರು ಹೇಳಿದ್ದಾರೆ. ಭಗವದ್ಗೀತೆ ಕೇವಲ ಒಂದು ಗ್ರಂಥವಾಗಿ ಉಳಿದಿಲ್ಲ. ಇದು ವ್ಯಕ್ತಿಗೆ ದಿವ್ಯ ಔಷಧಿಯಾಗಿ ಮನುಷ್ಯ ಜನ್ಮದ ಸಾರ್ಥಕತೆಗೆ ಮುಖ್ಯ ವಿಷಯವಾಗಿ ಉಳಿದುಕೊಂಡಿದೆ. ಮಹಾಭಾರತವೆಂಬುದು ದೇವಲೋಕದ ಪಾರಿಜಾತವಿದ್ದಂತೆ. ಅಂತಹ ಮಹಾಭಾರತದ ಅತ್ಯಂತ ಶ್ರೇಷ್ಠವಾದ ಭಾಗ ಭಗವದ್ಗೀತೆ. ಅಂದರೆ ಭಗವದ್ಗೀತೆಯು ಪಾರಿಜಾತದ ಮಕರಂದದಂತಿರುವುದೆಂದು ಮಧ್ವಾಚಾರ್ಯರು ಬಹು ಸುಂದರವಾಗಿ ವರ್ಣಿಸಿದ್ದಾರೆ. ಮಹಾಭಾರತಕ್ಕೆ ಮಹತ್ವ ಬಂದಿರುವುದೇ ಭಗವಂತನ ವಾಣಿಯಾದ ಗೀತೆಯಿಂದ. ಸಕಲ ಉಪನಿಷತ್ತುಗಳ ವೇದಗಳ ಸಾರವಿದು. ಹಾಗಾಗಿಯೇ ಇದನ್ನು ಪ್ರತಿಯೊಬ್ಬರೂ ಅಧ್ಯಯನ ಮಾಡಬೇಕು. ಇದಕ್ಕೆ ಜಾತಿ, ಮತ, ಲಿಂಗಗಳ ತಾರತಮ್ಯವಿಲ್ಲ. ಗೀತೆಯಲ್ಲಿ ಇಲ್ಲದಿರುವುದು ಬೇರೆ ಎಲ್ಲಿಯೂ ಇಲ್ಲ. ಧರ್ಮದ ವಿಷಯದಲ್ಲಿ ಗೊಂದಲ ಉಂಟಾಗಿ ಕೈಕಟ್ಟಿ ಕುಳಿತಿರುವವರಿಗೆ ಇದು ಹೀಗೇನೇ ಎಂದು ವಿಧಿವತ್ತಾಗಿ ಸ್ಪಷ್ಟವಾಗಿ ತಿಳಿಸುವುದು ಭಗವದ್ಗೀತೆ. ಅಂತೆಯೇ ಇದು ಆರೋಗ್ಯಶಾಸ್ತ್ರವೂ ಹೌದು. ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ನಾವು ಹೇಗೆ ಸದೃಢವಾಗಿ ಇರಬೇಕೆಂಬುದನ್ನು ಇದು ತಿಳಿಸುತ್ತದೆ. ಇದರ ಅಧ್ಯಯನದಿಂದ ಮನಸ್ಸಿನ ವಿಕಾರಗಳು, ವಿಕಲ್ಪಗಳು ದೂರವಾಗಿ ಮನಸ್ಸು ನಿರಾಳವಾಗುತ್ತದೆ. ಧರ್ಮದ ಮೂಲಕ ಯಾವ ರೀತಿ ಆಡಳಿತ ನಡೆಸಬೇಕೆಂಬುದನ್ನು ತಿಳಿಸಿ ರಾಜಕೀಯ ಶಾಸ್ತ್ರದ ಪಾತ್ರವನ್ನೂ ವಹಿಸುತ್ತದೆ. ಒಟ್ಟಿನಲ್ಲಿ ನಮ್ಮ ಜೀವನ ಶೈಲಿಯ ನಿರ್ವಹಣೆಯನ್ನು ತೋರಿಸಿಕೊಡುವ ಮಾರ್ಗದರ್ಶಿ. ಸಂಸಾರದ ತಾಪತ್ರಯಗಳ, ದ್ವಂದ್ವಗಳ, ಸಂಘರ್ಷಗಳ ಮಧ್ಯೆ ಶಾಂತಿ ಸಮಾಧಾನ ಬಯಸುವವರಿಗೆ ಅತ್ಯುತ್ತಮವಾದ ಕೈಪಿಡಿಯಿದು. ಕವಿಯೊಬ್ಬರು ದಿಕ್ಕೆಟ್ಟು ನಿಂತ ನರನಿಗೆ ನಾರಾಯಣನು ತೋರಿದ ರಸ್ತೆ ಕರ್ಮಣ್ಯೇ ವಾಧಿಕಾರಸ್ತೆ ಎಂದು ಮನೋಜ್ಞವಾಗಿ ಹೇಳಿದ್ದಾರೆ. ಭಗವದ್ಗೀತೆಯನ್ನು ಅರ್ಥಾನುಸಂಧಾನ ಮಾಡಿದಲ್ಲಿ ಬದುಕು ಉತ್ತಮವಾಗುತ್ತದೆ. ನಮ್ಮ ಜನ್ಮದ ಸಾರ್ಥಕತೆಗಾಗಿ ನಮ್ಮನ್ನು ನಾವು ಭಗವಂತನ ಚರಣಗಳಿಗೆ ಸಮರ್ಪಿಸಿಕೊಳ್ಳಲು ಗೀತಾಮೃತದ ಧಾರೆಯನ್ನು ಹರಿಸಬೇಕಿದೆ. ತೊಲಗಲಿ ಮನೋವಿಕಲ್ಪ, ಮೊಳಗಲಿ ಗೀತಾ ಪಠಣ ಸಂಕಲ್ಪ, ಹರಿಯಲಿ ಅಮೃತಧಾರ, ಬೆಳಗಲಿ ಗೀತೆಯ ಸಾರ. ಹರಿ ಓಂ.